ಈ ಒಳ ಮೀಸಲಾತಿ ಹೋರಾಟದ ಬಗ್ಗೆ ಹೇಳ್ಬೇಕಂದ್ರ, ಎಷ್ಟು ಜನ ತಾಳ್ಮೆಯಲ್ಲಿದ್ರ ನಾವು ಕೇಳಿದ್ರು ಆ ಹೋರಾಟದ್ದು ನಮ್ಗೆ ಸ್ಪಂದಿಸ್ತೀವಿ, ಕೊಡ್ತೀವಿ ಅಂತಂದು ಈತ ಕೊಡಾಕು ಇಲ್ಲ, ಈತ ಬಿಡಾಕು ಇಲ್ಲ. ನಮ್ಮ ಜನಾಂಗದ ಎಷ್ಟು ಅನ್ಯಾಯ ಆಗ್ತಾ ಇದೆ ಅಂದ್ರೆ, ಒಂದು ಸುಪ್ರೀಂ ಕೋರ್ಟ್ ಆದೇಶ ಐತೆ ಅಂದರೂ ಸಹ ಅದನ್ನ ಗಮನಕ್ಕೆ ತಗೊಂಡು ಅದನ್ನ ಜಾರಿ ಮಾಡಾಕತ್ತಿಲ್ಲ ರಾಜ್ಯ ಸರ್ಕಾರ. ಸಿದ್ದರಾಮಯ್ಯವ್ರ ಕಡೆ ನಾನು ಏನು ಕೇಳ್ಕೊಳಕತ್ತೀನಿ ಅಂದ್ರೆ, ಜಾರಿ ಆಗಿದ್ದು ನಮ್ಮ ಹಕ್ಕು ನಾವು ಕೇಳಾಕತ್ತೀವಿ, ಬೇರೆ ಏನು ಕೇಳಾಕತ್ತಿಲ್ಲ. ಬೇರೆ ಏನು ಬೇರೆದವ್ರು ನಾನು ಆಸ್ತಿ ಕೇಳಾಕತ್ತಿಲ್ಲ, ನನ್ನ ಆಸ್ತಿ ನಮಗೆ ಕೊಡ್ರಿ ಅಂತ ಕೇಳಾಕತ್ತೀವಿ. ನಮಗಿದ್ದಂಥದ್ದು ಹಕ್ಕು ನಮ್ಗೆ ಯಾಕೆ ಕೊಡ್ತಾ ಇಲ್ಲ? ನಾವು ಎಷ್ಟೆಲ್ಲ ಹೋರಾಟ ಮಾಡಬೇಕು, ಎಷ್ಟೆಲ್ಲ ತಾಳ್ಮೆ ತಗೊಂಡು ನಮ್ಗೆ ಏನು 7% ಐತೆ, ಆ 7% ನಮ್ಗೆ ಕೊಡ್ರಿ. ನಮ್ಮ ಜನಾಂಗದ ಎಷ್ಟು ಅನ್ಯಾಯ ಆಗ್ತಿದೆ, ನಾವು ಎಷ್ಟು ಎಷ್ಟು ಆರ್ಥಿಕವಾಗಿ ನಾವು ಎಷ್ಟು ಸಬಲರ ಅದೀವಿ, ಎಷ್ಟು ಇಲ್ಲ ಅನ್ನೋದು ನಿಮ್ಗೆಲ್ಲ ಗೊತ್ತೈತಿ ಸರ್ಕಾರಕ್ಕೆ. ಬಟ್ ಯಾಕೆ ಅನ್ಯಾಯ ಮಾಡಾಕತ್ತೀರಿ? ನಾವು ಎಷ್ಟು ತಾಳ್ಮೆಯಲ್ಲಿದ್ರೆ ಬೇಡ್ಕೊಂಡಿವಿ, ರಾತ್ರಿ ಹಗಲು ಅನ್ನೋದೇ, ಕುಟುಂಬ ಅನ್ನೋದೇ ಬಿಟ್ಟು ಬಂದು ನಾವು ಸ್ಟ್ರೈಕ್ ಮಾಡಿದ್ರು ಸಹ ಸ್ಪಂದಿಸಾಕತ್ತಿಲ್ಲ. ನಾವು ಯಾರಿಗೆ ಏನು ಎಲ್ಲರೂ ನಾವು ಒಂದೇ ಅಂತ ಕೇಳಾಕತ್ತೀವಿ. ನಮಗೆ ಏನು ಆದೇಶ ನಾಗಮೋಹನ್ ಸರ್ ಏನು ವರದಿ ಕೊಟ್ಟಾರ, ಆ ವರದಿ ಪ್ರಕಾರ ನಮ್ಗೆ ಏನು ಬರ್ಬೇಕಾಗಿದ್ದು 7% ನಮಗೆ ಸಿಗ್ಬೇಕಷ್ಟೇ. ನಾವು ಅದು ಸಿಗತನ ಬಿಡಂಗಿಲ್ಲ. ಇವತ್ತು ಹೆಣ್ಮಕ್ಳಾಗಲಿ, ಗಂಡು ಮಕ್ಳಾಗಲಿ, ಮಕ್ಕಳಾಗಲಿ ಎಲ್ಲರೂ ಹೋರಾಟಕ್ಕೆ ಇರ್ತೀವಿ. ಆ ಹೋರಾಟ ನಾವು ಮಾಡೇ ಮಾಡ್ತೀವಿ. ನಮ್ಮ ಹಕ್ಕು ನಾವು ಕೇಳಾಕತ್ತೀವಿ ರೀ, ಯಾರ್ದು ಕೇಳಾಕತ್ತಿಲ್ಲ. ಯಾಕೆ ನೀಡ್ತಾ ಇಲ್ಲ? ನಾವು ಬೇರೆದಾರ ಆಸ್ತಿ ಒಳಗೆ ಏನಾರು ಪಾಲ್ ಕೇಳ್ತೀವ್ಯಾ? ನಮ್ಮ ಆಸ್ತಿ ಒಳಗೆ ಕೇಳಾಕತ್ತೀವಿ, ಕೊಡ್ರಿಲ್ಲ.